ಈಗ ಅಕಸ್ಮಾತ್ ನಾನು ಹಾಯ್ ಬೆಂಗಳೂರು ದಿನಗಳಲ್ಲಿ ಹೆಂಗೆ ಕೆಲಸ ನಡೀತಾ ಇತ್ತು ಅಂತ ಹೇಳಿದ್ರೆ, ನಮ್ಮ ಹುಡುಗರಿಗೆ ಹೇಳಿದ್ರೆ ನಿಮ್ಮ ದರ್ದು ನೀವು ಮಾಡ್ಕತಿದ್ರಿ ಅಂತಾರೆ. ಮಂಗಳವಾರ ಬೆಳಗ್ಗೆ ಸ್ನಾನ ಮುಗಿಸ್ಕೊಂಡು ಆಫೀಸಿಗೆ ಬಂದರೆ ಶುಕ್ರವಾರ ರಾತ್ರಿ ಪೇಪರ್ ಪ್ರಿಂಟ್ಗೆ ಹೋದ ನಂತರ ನಾವು ಮನೆಗೆ ಹೋಗ್ತಾ ಇದ್ವಿ. ಸೀನಣ್ಣ ಇದ್ದಾರಲ್ಲಿ. ಹಾಂ, ಹಾಯ್ ಬೆಂಗಳೂರು ಆಫೀಸಿನ ಟಾಪ್ ಫ್ಲೋರ್ನಲ್ಲಿ ಬಾತ್ರೂಮು, ಟಾಯ್ಲೆಟ್ಟು, ನಮ್ಮದು ಅಂತ ಒಂದು ಚಾಪೆ, ಒಂದು ದಿಂಬು, ಒಂದು ಚಾದರ. ಎಷ್ಟೊತ್ತು ತನಕ ಆಗುತ್ತೋ ಮಧ್ಯರಾತ್ರಿ ನಿದ್ದೆ ಬರೋ ತನಕ ಕೆಲಸ ಮಾಡಿ ಆ ಚಾಪೆ ಹಾಸ್ಕೊಂಡು ಹಾಯ್ ಬೆಂಗಳೂರಿನ ಮೂಲೆಯಲ್ಲೊಂದರಲ್ಲಿ, ಆಫೀಸಿನ ಮೂಲೆಯೊಂದರಲ್ಲಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಏಳೋ ಅಷ್ಟೊತ್ತಿಗೆ ಸೀನಣ್ಣ ಒಂದು ಕಾಫಿ ರೆಡಿ ಇಟ್ಟಿರ್ತಿದ್ರು, ನಮ್ಮದೊಂದು ಟೂತ್ ಬ್ರಷು ಪೇಸ್ಟ್ ಇರ್ತಿತ್ತು. ಮೇಲೆ ಹೋಗು, ಬ್ರಷ್ ಮಾಡು, ಬಾ ಕೂತ್ಕೊಂಡು ಮತ್ತೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡು. ಇದೆಲ್ಲ ಯಾಕೆ ಸಾಧ್ಯ ಆಗ್ತಿತ್ತು ಅಂದ್ರೆ ಅಲ್ಲಿ ravi belagere ಇರ್ತಿದ್ರು. ravi belagere ಯಾವತ್ತು 5 ಗಂಟೆ ಆಯಿತು, ನಾನು ಟೈಮ್ ಆಯ್ತು ಮನೆಗೆ ಹೋಗ್ತೀನಿ ಅಂದವರಲ್ಲ. ಅವರಿಗೆ ಹೋಮ್ ಕಮ್ ಆಫೀಸ್.